ಹಾಯ್ ಹಲೋ, ಕನ್ನಡ ಶಿಕ್ಷಕರ ಸಾಮರ್ಥ್ಯ ಅಭಿವೃದ್ಧಿಗಾಗಿ state syllabus, C B S C, I C S C ಸಿಲೆಬಸ್ಗಳಿಗೆ ಕನ್ನಡ ಕಲಿಕಾ ಸುಗಮ ವತಿಯಿಂದ ಶಿಕ್ಷಕರಿಗಾಗಿ ಕಾರ್ಯಾಗಾರ, ಒಂದನೆಯ ತರಗತಿಯಿಂದ ಹತ್ತನೆಯ ತರಗತಿಯವರೆಗಿನ ಶಿಕ್ಷಕರಿಗೆ N E P N C F ಚಟುವಟಿಕೆ ಆಧಾರಿತ ಸಮಗ್ರ ಭಾಷಾ ಬೋಧನಾ ವಿಧಾನ, ಶೈಕ್ಷಣಿಕ ಪರಿಕಲ್ಪನೆ ಮತ್ತು N E P N C F ವಿಚಾರಗಳು, ಕನ್ನಡ ಭಾಷಾ ವಿಷಯ ಪರಿಕಲ್ಪನೆ, ತರಗತಿಯಲ್ಲಿ ಹೊಸ ಬೋಧನಾ ವಿಧಾನಗಳು, ಸಾಂಪ್ರದಾಯಿಕ ವಲ್ಲದ ಸಾಂದರ್ಭಿಕ ವ್ಯಾಕರಣ ಬೋಧನೆ, ಮೌಲ್ಯಮಾಪನ, ಕಲಿಕಾ ಫಲಗಳು. Learning objectives and learning outcome, ಬೋಧನಾ ವಿಧಾನಗಳು ಮತ್ತು ಕಲಿಕಾ ಫಲಗಳನ್ನು ಈ ಕಾರ್ಯಾಗಾರದಲ್ಲಿ ತಿಳಿಸಿಕೊಡಲಾಗುವುದು. ಈ ಕಾರ್ಯಾಗಾರವು ಉಪನ್ಯಾಸಕ ಪದ್ಧತಿಯಲ್ಲಿ ಇರದೆ ಚಟುವಟಿಕೆ ಆಧಾರಿತವಾಗಿ ಇರುತ್ತದೆ. ವಿಷಯವನ್ನು ಹೇಳುವುದಿಲ್ಲ, ಕಲಿಯುವುದು. ನಿಮ್ಮ ನಿಮ್ಮ ಶಾಲೆಗಳಲ್ಲಿ ಆಯೋಜಿಸಿ ಇದರ ಪ್ರಯೋಜನವನ್ನು ಪಡೆದುಕೊಳ್ಳಿ ಅಂತ ಹೇಳುತ್ತಾ ಇದ್ದೇವೆ. ಅಷ್ಟೇ ಅಲ್ಲದೆ ನಮ್ಮ ಕನ್ನಡದಲ್ಲಿ ಇಂಥ ಕಾರ್ಯಾಗಾರಗಳು ನಡೆಯುವುದರಿಂದ ಕಲಿಕೆ ಇನ್ನಷ್ಟು ಅಭಿವೃದ್ಧಿಯಾಗುತ್ತದೆ. ಯಾಕೆಂದರೆ ಸಾಕಷ್ಟು ಮೆಟೀರಿಯಲ್ಸು ನಮ್ಮ ಕನ್ನಡದಲ್ಲಿ ಸಿಗ್ತಾ ಇಲ್ಲ, ಸರಿಯಾಗಿ ಸಿಗ್ತಾ ಇಲ್ಲ, ವರ್ಕ್ಶಾಪ್ಗಳು ನಡೀತಾ ಇಲ್ಲ. ನಾವು ಯಾವುದೋ ಇಂಗ್ಲಿಷ್, ಮ್ಯಾಥ್ಸ್, ಸೈನ್ಸ್ ವರ್ಕ್ಶಾಪಲ್ಲಿ ಕುಳಿತುಕೊಂಡು ಕೇಳುತ್ತಾ ಇದ್ದೇವೆ. ಅದರಿಂದ ನಮ್ಮ ಸಬ್ಜೆಕ್ಟಿಗೆ ಕಲಿಕೆ ಆಗುವುದಿಲ್ಲ, ಲರ್ನಿಂಗ್ ಆಗುವುದಿಲ್ಲ. ಹಾಗಾಗಿ ನಮ್ಮ ಸಬ್ಜೆಕ್ಟನ್ನೇ ನಾವು ಪ್ರತ್ಯೇಕವಾಗಿ ನೋಡುವುದರಿಂದ ಸಾಕಷ್ಟು ಕಲಿಕೆ ಉಂಟಾಗುತ್ತದೆ. ಅದರಲ್ಲಿ ಇದು ಆಕ್ಟಿವಿಟಿ ಬೇಸ್ಡ್ ಮೇಲೆ ಇರುವುದರಿಂದ ಇದರಿಂದ ಅನೇಕ ಕಲಿಕೆಗಳು ಹೆಚ್ಚಾಗುತ್ತದೆ. ಈಗಾಗಲೇ ಅನೇಕ ಶಾಲೆಗಳಲ್ಲಿ ನಾನು ಇದನ್ನು ಮಾಡಿದ್ದೇನೆ ಮತ್ತು ಉತ್ತಮ ಫಲಿತಾಂಶ ಇದರಿಂದ ಬಂದಿದೆ. ಹಾಗಾಗಿ ಈ ಕಾರ್ಯಾಗಾರವನ್ನು ನಿಮ್ಮ ನಿಮ್ಮ ಶಾಲೆಗಳಲ್ಲಿ ಇದನ್ನು ನಡೆಸಲು ಅವಕಾಶ ಮಾಡಿಕೊಡಿ ಅಂತ ಮತ್ತೊಮ್ಮೆ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ಇದ್ದೇನೆ. ಸಂಪನ್ಮೂಲ ವ್ಯಕ್ತಿಗಳು ಅಮೃತೇಶ್ವರಿ ಎಂ ಕಟ್ಟಿಮನಿ ಹಾಗೂ ಕನ್ನಡ ವ್ಯಾಕರಣ ಸಿಂಗಾರ C B S C class ten ಪರೀಕ್ಷಾ ಸುಗಮ ಪುಸ್ತಕಗಳಿಗಾಗಿ ಮತ್ತು ಕಾರ್ಯಾಗಾರಗಳಿಗಾಗಿ ಸಂಪರ್ಕಿಸಿ nine seven four one six one six nine double five ಈ ನಂಬರಿಗೆ ಸಂಪರ್ಕಿಸಿದರೆ ನಿಮಗೆ ಈ ಎಲ್ಲ ರೀತಿಯ ಮಾಹಿತಿ ಕೂಡ ಸಿಗುತ್ತದೆ. ಧನ್ಯವಾದಗಳು.